ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಬಸವಾದಿ ಶರಣರನ್ನ ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ದಿನದ ಈ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಅಚ್ಚುಕಟ್ಟಾಗಿ ನಡೆದು ಬಂದಿದೆ. ಲಿಂಗೈಕ್ಯ ಶ್ರೀ ಮಲ್ಲಿನಾಥ ಶರಣರ ನೆನಹು ಕಾರ್ಯಕ್ರಮ ಹಾಗೂ ಶರಣಪ್ಪ ಸಾಹುಕಾರ ಬ್ಯಾಲ್ಯಾಳ್ ಅವರ ತಂದೆ ತಾಯಿಯರ ಸ್ಮರಣಾರ್ಥ ಸವಿನೆನಪಿನ ಕಾರ್ಯಕ್ರಮ ಹಾಗೂ ಇದು ಸಹಜವಾಗಿ ನಡೆದುಕೊಂಡು ಬಂದಿರತಕ್ಕಂತಹ ಇಲ್ಲಿ ಸಹಜ ಶಿವಯೋಗ ಕಾರ್ಯಕ್ರಮವು ಕೂಡ ನಡೀತಾ ಇದೆ. ಇಲ್ಲಿಯ ತನಕ ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಶರಣ ತಂದೆ ತಾಯಿಗಳು ಮಾತನಾಡಿದರೆ ಅವರೆಲ್ಲರ ಅಂತರಾತ್ಮಕ್ಕೆ ಶರಣೆಂದು, ಹಾಗೂ ಈ ಒಂದು ಬಸವ ಪ್ರಸಾದ ನಿಲಯ ನಿಲಯದ ವಿದ್ಯಾರ್ಥಿನಿಯರೆಲ್ಲರೂ ಕೂಡ ಸಾಕ್ಷಾತ್ ಗಂಗಾಂಬಿಕಾ ನೀಲಾಂಬಿಕಾ ಸ್ವರೂಪರಾಗಿ ಬಂದಿದ್ದೀರಿ, ತಮ್ಮೆಲ್ಲರ ಅಂತರಾತ್ಮಕ್ಕೂ ಶರಣೆಂದು, ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕಾರಣೀಕರ್ತರಾಗಿ ತಾವೆಲ್ಲರೂ ಕೂಡ ಇಲ್ಲಿಯ ತನಕ ಬಹಳ ಸಮಾಧಾನದಿಂದ ಕೂತಿರ್ತಕ್ಕಂಥ ಎಲ್ಲಾ ಶರಣು ತಂದೆ ತಾಯಿಗಳ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಇನ್ನೊಂದು ಹತ್ತು ನಿಮಿಷ ತಾವು ಬಹಳ ಸಹನೆ ಮಾಡ್ಕೊಂಡು ಕುಳಿತುಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ಹಿರಿಯರು ತಿಮ್ಮನಗೌಡ ಚಿಲ್ಕರಾಗಿ ಅಣ್ಣವರು ಎಲ್ಲ ಹಿರಿಯರ ಒಡನಾಡಿಗಳಾಗಿದ್ದಾರೆ. ಅವರು ಈ ಸಂದರ್ಭದಲ್ಲಿ ಮಾತಾಡೋದು ಉಚಿತ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಅವರ ಒಂದು ಆಜ್ಞೆಯ ಮೇರೆಗೆ ಒಂದು ಎರಡು ನಿಮಿಷಗಳ ಕಾಲ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ವಿಶೇಷವಾಗಿ ಎಲ್ಲ ಮಕ್ಕಳು ಇಲ್ಲಿ ಸೇರಿದ್ದೀರಿ. ನೀವೆಲ್ಲರೂ ಕೂಡ ಒಂದೊಂದು ಕನಸನ್ನ ಜೀವನದಲ್ಲಿ ಇಟ್ಟುಕೊಂಡಿದ್ದೀರಿ. ನೀವು ಇಟ್ಟುಕೊಂಡಿದ್ದೀರಿ, ನಿಮ್ಮ ತಂದೆ ತಾಯಿಯು ಕೂಡ ನಿಮ್ಮನ್ನೇ ಆಸ್ತಿಯನ್ನಾಗಿ ಬೆಳೆಸಿ ಅವರ ಕನಸುಗಳೆಲ್ಲ ಸ್ವರೂಪವನ್ನ ನಿಮ್ಮನ್ನಾಗಿ ಬೆಳೆಸಿ ನಿಮ್ಮ ಮುಖಾಂತರ ತಮ್ಮ ಕನಸನ್ನ ಈಡೇರಿಸಿಕೊಳ್ಳುವ ಒಂದು ಭರವಸೆಯಲ್ಲಿ ನಿಮ್ಮ ತಂದೆ ತಾಯಿಗಳೆಲ್ಲರೂ ಕೂಡ ಇಂಥ ಬಸವಪ್ರಸಾದ ನಿಲಯದಲ್ಲಿ ತಮ್ಮನ್ನ ಬಿಟ್ಟಿದ್ದಾರೆ ಅಂದ್ರೆ ಒಂದು ಸಲ ಜೋರಾಗಿ ಅವಳಿಗೆ ಚಪ್ಪಾಳೆಯನ್ನು ತಟ್ಟಿದ್ದಾರೆ. ಯಾಕಂದ್ರೆ ಬೇಕಾದಷ್ಟು ಜನಗಳಿಗೆ ದುಡ್ಡಿದೆ, ಎಲ್ಲೆಲ್ಲೋ ಓದಿಸಬಹುದು, ಹಾಸ್ಟೆಲ್ ಅಲ್ಲಿ ಬಿಟ್ಟು ಲಕ್ಷಗಟ್ಟಲೆ ಹತ್ತು ಲಕ್ಷ ಗಟ್ಟಲೆ ಕಟ್ಟಿ ಎಲ್ಲೆಲ್ಲೋ ಓದಿಸಬಹುದು, ಒಳ್ಳೆ ವಿದ್ಯೆ ಬುದ್ಧಿಯನ್ನು ಕೂಡ ಕಲಿಸಬಹುದು. ಆದ್ರೆ ಲೌಕಿಕ ವಿದ್ಯೆಯನ್ನ ಕಲಿತ್ರೆ ನೀವು ಒಳ್ಳೆ ಡಾಕ್ಟರ್ ಆಗಬಹುದು, ಒಳ್ಳೆ ಇಂಜಿನಿಯರ್ ಆಗ್ಬೋದು, ಒಳ್ಳೆ ಲಾಯರ್ ಆಗ್ಬೋದು, ಆದರೆ ಇಂಥ ಬಸವ ಪ್ರಸಾದ ನಿಲಯದಲ್ಲಿ ಕಲಿತಿರ್ತಕ್ಕಂಥ ನೀವೆಲ್ಲ ವಿದ್ಯಾರ್ಥಿನಿಯರು, ನೀವು ಕೂಡ ಸಮಾಜಕ್ಕಾಗಿ ಒಂದು ಒಳ್ಳೆ ಉನ್ನತ ಹುದ್ದೆಯಲ್ಲಿ ನೀವು ಕೂಡ ಬರ್ಬೋದು. ಆದ್ರೆ ಬರೀ ಡಾಕ್ಟರ್ ಆಗ್ಬೇಡಿ, ಬರೀ ಲಾಯರ್ ಆಗ್ಬೇಡಿ, ಬರೀ ಇಂಜಿನಿಯರ್ ಆಗ್ಬೇಡಿ. ಒಬ್ಬ ಸಂಸ್ಕಾರವಂತ ಡಾಕ್ಟರ್ ಅವಶ್ಯಕತೆ ಇಂದಿನ ಸಮಾಜಕ್ಕಿದೆ, ಒಬ್ಬ ಸಂಸ್ಕಾರವಂತ ಲಾಯರ್ ಅವಶ್ಯಕತೆ ಇಂದಿನ ಸಮಾಜಕ್ಕಿದೆ, ಒಬ್ಬ ಸಂಸ್ಕಾರವಂತ ಇಂಜಿನಿಯರ್ ಅವಶ್ಯಕತೆ ಇದೆ. ಹಾಗಾಗಿ ನೀವು ಯಾವುದೇ ಗುರಿಯನ್ನ ಇಟ್ಟುಕೊಂಡು ಹೋಗಿ, ಆದ್ರೆ ಬರೀ ಸಂಪಾದನೆಯನ್ನೇ ಉದ್ದೇಶವನ್ನಾಗಿ ಇಟ್ಟುಕೊಳ್ಬೇಡಿ. ಒಳಗಡೆ ಸಂಸ್ಕಾರವಂತರಾಗಿ ಜಗತ್ತಿಗೆ ಏನಾದ್ರೂ ಒಂದಷ್ಟು ಕೊಡಬೇಕು. ಆ ಮುಖೇನ ತಂದೆ ತಾಯಿಗಳು ನಮ್ಮನ್ನ ಎತ್ತಿದ್ದಕ್ಕೆ ಸಾರ್ಥಕ ಅಂತ ಹೇಳಿ ಅವರ ಕಣ್ಣು ಮುಚ್ಚಿದ್ರೆ ಅವತ್ತು ನಿಮ್ಮೆಲ್ಲರ ಜೀವನ ಸಾರ್ಥಕ ಆಗುತ್ತೆ ಅನ್ನುವಂತ ಒಂದು ಕಿವಿ ಮಾತನ್ನ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮದ ಉದ್ದೇಶವಾಗಿ ಒಂದೆರಡು ಮಾತನ್ನ ನಾನು ಹಂಚಿಕೊಳ್ಳಬೇಕಾಗ್ತದೆ. ಇವತ್ತು ಗೃಹಸ್ಥ ಧರ್ಮದಲ್ಲಿ ಅತಿ ದೊಡ್ಡ ಸೇವೆ ಮಾಡಬಹುದು ಅಂತಂದ್ರೆ ಒಳ್ಳೆ ಮಕ್ಕಳನ್ನ ಈ ಜಗತ್ತಿಗೆ ಕೊಡುವಂತ ಕಾರ್ಯ. ಹಾಗಾಗಿ ಧನ್ಯೋ ಗೃಹಸ್ಥಾಶ್ರಮ ಅಂತ ಹೇಳ್ತಾರೆ. ಇವತ್ತು ಶರಣಪ್ಪ ಸಾವ್ಕಾರ್ ಬ್ಯಾಲ್ಯಾಳ್ ಅವರ ಕುಟುಂಬವನ್ನ ನಾವು ನೋಡಿದಾಗ ಇಡೀ ಕುಟುಂಬದಲ್ಲಿ ಎಷ್ಟೊಂದು ಅವರಿಗೆ ಸಂಸ್ಕಾರವನ್ನ ಆ ಪುಣ್ಯಾತ್ಮರು ಶಿವಮ್ಮನ ತಾಯಿ ಮತ್ತು ಚನ್ನಪ್ಪ ಸಾವ್ಕಾರ್ ಅವರು ಕೊಟ್ಟು ಹೋಗಿದ್ದಾರೆ ಅಂದ್ರೆ ಇವತ್ತು ಇಲ್ಲಿ ಕೂತಿರ್ತಕ್ಕಂಥ ಬಹುತೇಕರು ಅವರ ಕುಟುಂಬದಿಂದ ನಾವೆಲ್ಲರೂ ಕೂಡ ಪ್ರೇರಿತರಾಗಿದ್ದೇವೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಒಂದು ಸಲ ಜೋರಾಗಿ ಆ ಕುಟುಂಬಕ್ಕೆ ಅವರ ಸ್ಮರಣಾರ್ಥಕ್ಕೆ ಇವತ್ತು ನಾವು ಚಪ್ಪಾಳೆ ತಟ್ಟಬಹುದು. ಎಂತ ಒಂದು ಶರಣಪ್ಪ ಸಾವ್ಕಾರನ್ನ ನೋಡಿದ್ರೆ ನಮ್ಗೆ ಅನಿಸುತ್ತೆ, ಎಲ್ಲಿ ಅಪ್ಪಿಕೊಳ್ಳುವ ಒಪ್ಪಿಕೊಳ್ಳುವ ಭಾವ ಇದೆಯೋ ಅಲ್ಲಿ ನಿಜವಾದ ಸಂಸ್ಕಾರವನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಜಗತ್ತಿನಲ್ಲಿ ಯಾವ ಕಡೆ ಹೋಗ್ತಾ ಇದೆ, ಮುದ್ದು ಮಕ್ಕಳಿಗೆ ಏನಾದ್ರೂ ಹೇಳಿ ಅಂತ ಇವತ್ತು ಹೇಳಿದ್ರು, ಆದ್ರೆ ಮುದ್ದು ಮಕ್ಕಳೇನೋ ನಾವು ಏನ್ ಹೇಳ್ತೀವಿ, ಯಾವ ದಾರಿ ತೋರಿಸ್ತೀವಿ ಆ ಕಡೆ ಹೋಗ್ಲಿಕ್ಕೆ ರೆಡಿ ಇದ್ದಾರೆ. ಇವತ್ತು ತಂದೆ ತಾಯಿಗಳಾಗಿ ನಾವು ನಮ್ಮ ಮಕ್ಕಳಿಂದ ಏನನ್ನು ಬಯಸ್ತಾ ಇದೀವಿ ಅನ್ನೋದು ನಾವು ಮೊದಲು ಆಲೋಚನೆ ಮಾಡ್ಬೇಕು. ಇವತ್ತು ನಮ್ಮ ಮಕ್ಕಳಂದ್ರೆ ಒಂದು ಎ ಟಿ ಎಂ ಮಷಿನ್ ತರ ನಾವು ನೋಡ್ತಾ ಇದೀವಿ. ಇವತ್ತು ನಾವು ಒಂದು ಕೋಟಿ ಹಾಕಿದ್ರೆ ಹೆಂಗ ಬಿಸ್ನೆಸ್ ಮನ್ ಎರಡು ಕೋಟಿ ಲಾಭ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದ, ಆ ರೀತಿ ನಮ್ಮ ಮಕ್ಕಳಿಗೆ ಒಂದು ಕೋಟಿ ನಾವು ಖರ್ಚು ಮಾಡ್ತೀವಿ ಅಂದ್ರೆ ನಾಳೆ ಎರಡು ಕೋಟಿ ಸಂಪಾದನೆ ಮಾಡುವಂತ ಮಕ್ಕಳಾಗಬೇಕು ಅನ್ನುವಂತ ದೃಷ್ಟಿಕೋನ ಎಲ್ಲಿಯ ತನಕ ತಂದೆ ತಾಯಿಗೆ ಇರುತ್ತೋ ಅಲ್ಲಿಯ ತನಕ ಮಕ್ಕಳದ್ದೇನೂ ಕೂಡ ಇಲ್ಲಿ ದೋಷ ಇರ್ಲಿಕ್ಕೆ ಸಾಧ್ಯ ಇಲ್ಲ ಸಮಾಜದಲ್ಲಿ. ಹಾಗಾಗಿ ಇವತ್ತು ಆ ಮಕ್ಕಳಿಗೆ ನಾವು ಒಳ್ಳೆ ಸಂಸ್ಕಾರ ಕೊಡಬೇಕು, ಒಳ್ಳೆ ಒಬ್ಬ ಸುಸಂಸ್ಕೃತ ವ್ಯಕ್ತಿಯನ್ನಾಗಿ ಈ ಸಮಾಜಕ್ಕೆ ನಾನು ಅರ್ಪಿಸ್ಬೇಕು ಅನ್ನುವಂಥ ಭಾವ ಯಾವಾಗ ತಂದೆ ತಾಯಿ ನಿರ್ಧಾರ ಮಾಡ್ತಾರೋ ಆಗ ಆ ಮಕ್ಕಳು ಎಲ್ಲೇ ಓದಲಿ, ಇಂಥ ಸಂಸ್ಕಾರವಂತ ಪ್ರಸಾದ ನಿಲಯದಲ್ಲಿ ಓದಿದಾಗ ಅವರೊಬ್ಬ ಸಂಸ್ಕಾರವಂತ ಒಬ್ಬ ಗೃಹಿಣಿಯಾಗಿ ಹೊರಹೊಮ್ಮಿದಾಗ ಒಂದು ಮನೆಗೆ ಒಬ್ಬ ಒಡತಿ ಆಗ್ತಾಳೆ, ಒಬ್ಬ ಒಳ್ಳೆ ಸುಸಂಸ್ಕೃತ ತಾಯಿ ಆಗ್ತಾಳೆ. ಸುಸಂಸ್ಕೃತ ಮಕ್ಕಳಿಗೆ ತಾಯಿಯಾಗಿ, ಅತ್ತೆ ಮಾವನಿಗೆ ಒಳ್ಳೆ ಸೊಸೆಯಾಗಿ ಒಂದು ಮನೆಯ ಜವಾಬ್ದಾರಿಯನ್ನ ನಿಭಾಯಿಸುವಂತ ಸುಸಂಸ್ಕೃತ ಗೃಹಿಣಿ ಆದಾಗ ಇಡೀ ದೇಶವನ್ನ ಪರಿವರ್ತನೆ ಮಾಡೋದು, ಸಮಾಜವನ್ನ ಪರಿವರ್ತನೆ ಮಾಡೋದು ಬಹಳ ಸುಲಭ ಆಗುತ್ತೆ. ಹಾಗಾಗಿ ತಂದೆ ತಾಯಿಗಳೆಲ್ಲರೂ ಕೂಡ ನಾವು ಮಕ್ಕಳನ್ನ ಬರೀ ಎ ಟಿ ಎಂ ಮಷಿನ್ಗಳ ತರ ದುಡ್ಡನ್ನ ಸಂಪಾದನೆ ಮಾಡುವಂತಹ ಒಂದು ಬಿಸಿನೆಸ್ ಪಾಯಿಂಟ್ಗಳಾಗಿ ನಾವು ಮಕ್ಕಳನ್ನ ನೋಡದೆ ಅವರೆಲ್ಲರನ್ನ ಸಮಾಜಕ್ಕೆ ಸಮರ್ಪಣೆ ಮಾಡಿಕೊಳ್ಳುವಂತಹ, ಸಮಾಜ ಸೇವೆಗಾಗಿ ತಮ್ಮನ್ನ ಮುಡಿಪಾಗಿಟ್ಟುಕೊಳ್ಳುವಂತಹ ಮಕ್ಕಳನ್ನಾಗಿ ಬೆಳೆಸುವಂತ ಒಂದು ಶ್ರೇಷ್ಠ ದೃಢ ಸಂಕಲ್ಪವನ್ನ ತಂದೆ ತಾಯಿಗಳಾಗಿ ತಾವೆಲ್ಲರೂ ಮಾಡಿದಾಗ ಆಗ ಮಕ್ಕಳು ಕೂಡ ಒಂದು ಸುಸಂಸ್ಕೃತ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಬೆಳೆದಿದ್ದು ನಾವು ಏನಾದ್ರೂ ಒಂದಷ್ಟು ಕೊಟ್ಟು ಹೋಗಬೇಕು ಅನ್ನುವಂಥ ದೃಢ ಸಂಕಲ್ಪ ಮಕ್ಕಳು ಕೂಡ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಒಂದು ಮಾತಿದೆ, all power is within you, you can do anything and everything ಅಂತ ವಿವೇಕಾನಂದ ಹೇಳಿ ಹೋಗಿದ್ದಾರೆ. ಯಾಕೆ ನೀವೆಲ್ಲ ಕೇಳ್ಬೋದು, ಆಧ್ಯಾತ್ಮದಿಂದ ನಮಗೇನು ಲಾಭ ಇದೆ, ಯಾಕೆ ನಾವು ಬರಬೇಕು? ಪ್ರಪಂಚಕ ಜೀವನದಲ್ಲಿ ಹೋದ್ರೆ ಹಣ ಸಿಗುತ್ತೆ, ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ. ಇವತ್ತು ಎಲ್ಲಾ ಮಕ್ಕಳಿಗೂ ಕೂಡ ನಿಮ್ಮ ಮಗ ಏನ್ ಮಾಡ್ತಾನೆ ಅಂತಾನೆ ಕೇಳ್ತಾರೆ. ನಿಮ್ಮ ಮಗ ಏನ್ ಮಾಡ್ತಾನೆ, ಎಷ್ಟು ಸಂಬಳ ತಗೊಳ್ತಾನೆ, ಎರಡನೇ ಪ್ರಶ್ನೆ. ಓದ್ತಾ ಇದ್ದಾನೆ ಅಂದ್ರೆ ಅಲ್ಲಿಗೆ ಕೈ ಬಿಡ್ತಾರೆ. ನೌಕರಿ ಮಾಡ್ತಾನಂದ್ರೆ ಎಷ್ಟು ಸಂಬಳ ತಗೊಳ್ತಾರೆ ಅಂತ ತಂದೆ ತಾಯಿ ಮೊದಲು ಪ್ರಶ್ನೆ ಅದೇ ಮಾಡ್ತಾರೆ. ನೀವು ಇಪ್ಪತ್ತು ತಗೊಳ್ಳೋರಿದ್ರೆ ಅವ್ರ ಪಕ್ಕದೊಳಗೆ ಮೂವತ್ತು ತಗೊಳ್ಳೋರಿದ್ರೆ ಅಂದ್ರೆ ನಿಮಗೊಂದು ಸ್ವಲ್ಪ ಕಸಿಬಿಸಿ ಆಗುತ್ತೆ ಹೇಳ್ಕೊಳ್ಳೋಕೆ. ಹಾಗಾಗಿ ಮಕ್ಕಳು ಬರೀ ದುಡ್ಡು ಸಂಪಾದನೆ ಮಾಡೋದಾಗಬಾರ್ದು, ಆಧ್ಯಾತ್ಮಕ್ಕೆ ಬರೋದ್ರಿಂದ ಏನು ಲಾಭ ಇದೆ. ನೀವೊಂದು ಇಮ್ಯಾಜಿನ್ ಇಟ್ಕೊಂಡಿರಿ, ನೀವು ಡಾಕ್ಟರ್ ಆಗ್ಬೇಕು, ಲಾಯರ್ ಆಗ್ಬೇಕು, ಏನಾಗ್ಬೇಕು. ಒಂದು ಸಲ ನೀವು ಸುಮ್ಮನೆ ಕಣ್ಣು ಮುಚ್ಚಿ ಅವ್ರು ಧ್ಯಾನ ಮಾಡ್ರಿ, ನೀವೇನ್ ಅನ್ಕೊಂಡಿರಿ ಡಾಕ್ಟ್ರು, ಈಗ ಯಾವ ಯಾವ್ದು ಡಾಕ್ಟರ್ ಆಗಿದ್ದಾರೆ ಅವ್ರಿಗೆ ಹೋಗಿ ಕೇಳಿ, ನೀವು ಶಾಂತವಾಗಿದ್ದೀರಾ, ನಿಮ್ಮ ಜೀವನ ಸುಖವಾಗಿದೆಯಾ, ನೀವು ನೆಮ್ಮದಿಯಾಗಿದ್ದೀರಾ ಅಂತ ಕೇಳಿ. ಯಾಕಂದ್ರೆ ನೀವು ಗುರಿ ಇಟ್ಕೊಂಡು ಅದೇ ದಾರಿ ಒಳಗಡೆ ಹೋಗ್ತಾ ಇದ್ದೀರಲ್ಲ, ಅವ್ರನ್ನೊಂದು ಸಲ ಕೇಳಿ. ಅವಾಗ ಅವ್ರು ಡಾಕ್ಟ್ರು ನಿಮಗ ಅವ್ರು ನಾವು ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ ಅಂತಂದ್ರೆ ನೀವು ಆ ದಾರಿಯಲ್ಲಿ ಹೋಗ್ಬೋದು. ಯಾರು ನೆಮ್ಮದಿಯಾಗಿ ಹೋಗ್ಲಿಕ್ಕೆ ಸಾಧ್ಯ ಅಂದ್ರೆ ಬಸವಾದಿ ಪ್ರಮುಖರೆಲ್ಲರೂ ಕೂಡ ಅವತ್ತು ಅವರು ಆಸೆ ಪಟ್ಟಿದ್ದು ಹಣಕ್ಕಾಗಿ ಎಲ್ಲ, ಒಳಗಡೆ ಇರುವಂತ ಸಂಸ್ಕಾರವನ್ನ ಜಾಗೃತಗೊಳಿಸಿ, ಒಳಗಿರುವ ಅಂತರಾತ್ಮವನ್ನ ಜಾಗೃತಗೊಳಿಸಿ ಆ ಆತ್ಮದ ಸುಖವನ್ನ ಅನುಭವ ಮಾಡುವಂತ ವಿದ್ಯೆಯನ್ನ ಕಲಿಸುವುದು ಈ ಆಧ್ಯಾತ್ಮ. ಹಾಗಾಗಿ ನೀವು ಆಧ್ಯಾತ್ಮಕ್ಕೆ ಬಂದ್ರೆ ಯಾವತ್ತೂ ಕೂಡ ನೀವು ಅಶಾಂತರಾಗಿ ಸಾಯಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಯಾವುದೇ ಕಾರಣಕ್ಕೂ ನಿಮ್ಮ ಜೀವನ ದುರುಪಯೋಗ ಅಥವಾ ವ್ಯರ್ಥವಾಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಂತ ಅನಕ್ಷರಸ್ಥರು ಕೂಡ ಇವತ್ತು ಯಾರ ಫೋಟೋಗಳನ್ನ ನಾವು ಹಾಕೊಂಡಿದೀವಿ ಮನೆಯಲ್ಲಿ? ಸಂತರು, ಮಹಾತ್ಮರು, ಶರಣರ ಫೋಟೋಗಳನ್ನ ಯಾಕೆ ಹಾಕೊಂಡಿದೀವಿ ಅಂದ್ರೆ ಅವ್ರೇನು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದವರಲ್ಲ, ಬಹಳ ಸಂಪಾದನೆ ಮಾಡಿದವರಲ್ಲ, ಒಳಗಿನ ಅಂತರಾತ್ಮವನ್ನ ಜಾಗೃತಿ ಮಾಡಿಕೊಂಡು ಆ ಆತ್ಮವನ್ನ ಅನುಭವ ಮಾಡಿ ಜಗತ್ತಿಗೆ ಒಂದಷ್ಟು ಶ್ರೇಷ್ಠ ಸಂಕಲ್ಪ ಶುಭ ಭಾವನೆಯನ್ನ ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಆ ಶರಣರಂತೆ ನಮ್ಮ ಬದುಕು ಕೂಡ ಯಾರಿಗೆ ಎಷ್ಟು ಸಮಯ ಇದೆ, ಎಷ್ಟು ಶ್ವಾಸ ಇದೆ ಯಾರಿಗೂ ಗೊತ್ತಿಲ್ಲ. ನೀವು ಎಷ್ಟು ಸಂಪಾದನೆ ಮಾಡಿದ್ರು ಕೂಡ ಬಿಟ್ಟು ಹೋಗ್ತೀರಿ. ಆದ್ರೆ ಆಧ್ಯಾತ್ಮದಲ್ಲಿ ಅನುಭವ ಮಾಡುವಂತ ಆತ್ಮ ಸುಖವನ್ನ, ಪರಮಾತ್ಮನ ಸುಖವನ್ನ ಮಾತ್ರ ನೀವು ಜೊತೆಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಅದು ಮಾತ್ರ ಜನ್ಮ ಜನ್ಮಾಂತರ ಬರ್ಲಿಕ್ಕೆ ಸಾಧ್ಯ. ಹಾಗಾಗಿ ತಾವೆಲ್ಲರೂ ಕೂಡ ಮಾದರಿಯಾಗಿ ಎಲ್ಲ ಶರಣ ಶರಣೆಯರನ್ನ ಇಟ್ಟುಕೊಳ್ಳಿ. ಇನ್ನು ಮುಂದೆ ನಿಮ್ಗೆ ಯಾರಾದ್ರೂ ಕೇಳಿದ್ರೆ ನಾನು ಅಕ್ಕ ಮಹಾದೇವಿ ಆಗ್ತೀನಿ, ಗಂಗಾಂಬಿಕೆ ಆಗ್ತೀನಿ, ನೀಲಾಂಬಿಕೆ ಆಗ್ತೀನಿ, ಅಕ್ಕನಾಗಮ ಆಗ್ತೀನಿ ಅಂತ ಹೇಳುವಂತ ಒಂದು ಧೈರ್ಯವನ್ನ ಮತ್ತು ಆ ದೃಢ ಸಂಕಲ್ಪವನ್ನ ನೀವು ಮಾಡಿದಾಗ ಮಾತ್ರ ಇಂಥ ಕಾರ್ಯಕ್ರಮಗಳು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಆ ಮುಖೇನ ತಾವೆಲ್ಲರೂ ಅಂತ ದೃಢ ಸಂಕಲ್ಪ ಇವತ್ತು ಮಾಡಿ ಇಷ್ಟೆಲ್ಲ ಹಿರಿಯರ ಆಶೀರ್ವಾದವನ್ನ ತಾವೆಲ್ಲರೂ ಕೂಡ ಪಡೀರಿ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮ್ಮೆಲ್ಲರನ್ನ ಸೇರಿಸಿ ಇಂಥ ಒಂದು ಸಂದರ್ಭದಲ್ಲಿ ಒಂದು ನಾಲ್ಕು ಮಾತುಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರುವ ಶರಣಪ್ಪ ಸಾವುಕಾರ ಬ್ಯಾಲ್ಯಾಳ ಕುಟುಂಬ ಹಾಗೂ ಈ ಬಸವ ಕೇಂದ್ರದ ಎಲ್ಲಾ ಸಮಿತಿಯ ಸದಸ್ಯರಿಗೂ ನನ್ನ ಅಂತಿಮ ಶರಣು ಶರಣಾರ್ಥಿಗಳನ್ನು ಹೇಳಿ ಅವರಿಗೆ ನನ್ನೆಲ್ಲರ ಮೂಲಕ ಧನ್ಯವಾದ ಹೇಳತಾ ನನ್ನೆಲ್ಲ ಮಾತನ್ನು ಮುಗಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.